ಇವತ್ತು ಏನು ಇವತ್ತಿನ ಪೂಜೆಯ ವಿಶೇಷತೆ ಏನು ಅಂದ್ರೆ, ನಮ್ಮ ಭಾರತ ದೇಶದ ಸುರಕ್ಷತೆಗಾಗಿ ಹಾಗೂ ನಮ್ಮ ದೇಶ ಗಡಿ ಕಾಯ್ತಿರುವಂತಹ ಎಲ್ಲ ನಮ್ಮ ಸೈನಿಕರಿಗೂ ಒಂದು ಧೈರ್ಯ ಬರಲಿ ಅಂತ, ಅವ್ರಿಗೆ ಒಳ್ಳೆ ಆರೋಗ್ಯ ಹಾಗೂ ಯಾವುದೇ ತರ ಆ, ಪ್ರಾಣ ಹಾನಿ ಆಗ್ದಂಗೆ ಇರ್ಲಿ ಅಂತ ನಾವು ಇವತ್ತು ಆಂಜನೇಯ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿದೀವಿ. ಅದೇ ರೀತಿ ಏನು ನಮ್ಮ ಸೈನಿಕರ ಸೈನಿಕರ ಫ್ಯಾಮಿಲೀಸ್ ಇದ್ದಾರೆ, ಅವ್ರಿಗೂ ಸಹ ಒಂದು ಧೈರ್ಯ ತುಂಬಲಿ ಅನ್ನೋ ಒಂದು ಉದ್ದೇಶದಲ್ಲಿ ಈ ಒಂದು ಪೂಜೆ, ವಿಶೇಷ ಪೂಜೆಯನ್ನು ಆಯೋ- ಆಯೋಜನೆ ಮಾಡ್ಕೊಂಡಿದೀವಿ. ಅದೇ ಅದೇ ರೀತಿ ಇವತ್ತೇನು ನಾವು ಬೈಕ್ ರ್ಯಾಲಿ ಇಟ್ಕೊಂಡಿರೋ ಉದ್ದೇಶ ಏನು ಅಂದ್ರೆ, ನಮ್ಮ ಆ, ನಾ- ನಾಗರಿಕರಿಗೆ, ಪ್ರತಿಯೊಬ್ಬ ನಾಗರಿಕರಿಗೆ, ಒಬ್ಬ ಸೈ- ಸೈನಿಕರಿಗೆ ಎಷ್ಟು ಗೌರವ ಕೊಡ್ಬೇಕು ಅನ್ನೋದೊಂದು ಗೊತ್ತಾಗ್ಬೇಕು. ಯಾಕೆಂದ್ರೆ ಈಗ ಯುದ್ಧ ನಡೀತಿದೆ ಅಂದ್ಬಿಟ್ಟು ಎಲ್ಲ ಸ್ಟೇಟಸ್ ಅದು ಇದು ಅಪ್ಡೇಟ್ ಮಾಡ್ತಿದ್ದಾರೆ. ಅದು ಯುದ್ಧ ಇದ್ದಾಗ ಅಥವಾ ಏನೋ ಒಂದು ಎಮರ್ಜೆನ್ಸಿ ಸನ್ನಿವೇಶದಲ್ಲಿ ಮಾತ್ರ ಅವರಿಗೆ ಗೌರವ ಕೊಡುವಂತ ಕೆಲಸಗಳನ್ನ ಮಾಡಬಾರ್ದು. ಈ ಒಂದು ಗೌರವ ಪ್ರತಿ ದಿವಸ, ಪ್ರತಿ ಕ್ಷಣನೂ ಇರಬೇಕು ಪ್ರತಿಯೊಬ್ಬ ನಾಗರಿಕರ ಮೇಲೆ ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಆ, ಪ್ರತಿಯೊಬ್ಬ ನಾಗರಿಕರನ್ನು ಕೇಳ್ಕೊಂತ ಇದ್ದೀನಿ. ಹಾಗೇನೆ ನಾನು ಪ್ರತಿಯೊಬ್ಬ ನಾಗರಿಕರಲ್ಲಿ ಕೇಳ್ಕೊಳ್ಳೋದು ಇಷ್ಟೇನೆ, ಇವತ್ತೇನು ಯುದ್ಧದಲ್ಲಿ ನಮ್ಮ ಸೈನಿಕರು ಭಾಗವಹಿಸಿದ್ದಾರೆ, ಅವರು ಪರವಾಗಿ ಪ್ರತಿಯೊಬ್ಬರು ಪ್ರತಿ ದಿವಸನೂ ಒಂದು ಪೂಜೆ ಸಲ್ಲಿಸಬೇಕು, ಅವ್ರಿಗೆ ಒಳ್ಳೇದಾಗ್ಬೇಕು ಅನ್ನೋ ದೃಷ್ಟಿಯಲ್ಲಿ ಪ್ರತಿಯೊಬ್ಬರು ಪೂಜೆ ಮಾಡ್ಬೇಕು ಅಂತ ಸಹ ಕೇಳ್ಕೊಂತ ಇದ್ದೀನಿ.
Audio Jungle.